Ahmedabad ನಲ್ಲಿ DRI ಅಧಿಕಾರಿಗಳಿಂದ ಚಿನ್ನದ ಬೇಟೆ ನಡೆದಿದೆ. ಬರೋಬ್ಬರಿ ಎಂಬತ್ತು ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ಜಪ್ತಿ ಮಾಡಿದ್ದಾರೆ DRI ಅಧಿಕಾರಿಗಳು. ಬೃಹತ್ ಚಿನ್ನ ಕಳ್ಳಸಾಗಣೆ ದಂಧೆಯನ್ನ ಭೇದಿಸಿದ್ದಾರೆ ಅಧಿಕಾರಿಗಳು. ಎಂಬತ್ತ ಏಳು ಪಾಯಿಂಟ್ ಒಂಬತ್ತು ಎರಡು ಕೆಜಿ ಚಿನ್ನದ ಗಟ್ಟಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ದುಬಾರಿ ಬೆಲೆ ಬಾಳುವಂತ ವಾಚ್ಗಳು ಕೂಡ ಇದ್ದಾವೆ. DRI ಅವುಗಳನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ವಜ್ರ ಖಚಿತ Philip watch, Jacob and Co, Franck Muller brand ವಾಚ್ಗಳು ಕೂಡ ಜಪ್ತಿ ಮಾಡಲಾಗಿದೆ. ಸುಮಾರು ಒಂದು ಕೋಟಿ ಮೂವತ್ತೇಳು ಲಕ್ಷ ರೂಪಾಯಿ ನಗದು ಕೂಡ ವಶಕ್ಕೆ ಪಡೆದಿದ್ದಾರೆ. ಮಾರ್ಚ್ ಹದಿನೇಳನೇ ತಾರೀಕು DRI ತಂಡ Gujarat ATS ಮೇಲೆ ದಾಳಿಯನ್ನ ಮಾಡಿತ್ತು. Ahmedabad ನ ಪಲ್ಡಿ ಪ್ರದೇಶದಲ್ಲಿ ಈ ಕಾರ್ಯಾಚರಣೆಯನ್ನ ಮಾಡಿದ್ರು. ಫ್ಲಾಟ್ ಮೇಲೆ ದಾಳಿಯನ್ನ ನಡೆಸಿ ಚಿನ್ನ, ದುಬಾರಿ ವಾಚ್ಗಳನ್ನ ಜಪ್ತಿ ಮಾಡಿದ್ದಾರೆ. ವಿದೇಶದಿಂದ ಅಕ್ರಮವಾಗಿ ಕಳ್ಳಸಾಗಣೆ ಮಾಡಿದ್ದು ಬಯಲಾಗಿದೆ. ಹತ್ತೊಂಬತ್ತು ಪಾಯಿಂಟ್ ಆರು ಆರು ಕೆಜಿ ಮೌಲ್ಯದ ಇತರೆ ಚಿನ್ನಾಭರಣಗಳನ್ನ ಕೂಡ ಸೀಸ್ ಮಾಡಿದ್ದಾರೆ. ನೋಡಿ, ಇತ್ತೀಚೆಗೆ ರನ್ಯಾ ಕೇಸ್ ಅದನ್ನ ಏರ್ಪೋರ್ಟ್ನಲ್ಲಿ ಹಿಡಿದಿದ್ರು. ಆದ್ರೆ ಈ ಕೇಸ್ ಇನ್ನು ಕೂಡ ಭಿನ್ನವಾಗಿರುವಂತದ್ದು. DRI ಅಧಿಕಾರಿಗಳೇ ದಾಳಿಯನ್ನ ಮಾಡ್ತಾರೆ, ಆದ್ರೆ ಏರ್ಪೋರ್ಟ್ನಲ್ಲಿ ಸಿಕ್ಕಾಕೊಂಡಿರೋದಲ್ಲ, ಇದೊಂದು ಫ್ಲಾಟ್ನಲ್ಲಿ ಸಿಕ್ಕಿರೋದು. ಕೆಜಿ ಗಟ್ಟಲೆ ಚಿನ್ನದ ಬಿಸ್ಕೆಟ್ಗಳು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಹಾಗೆ ಬೆಲೆ ಬಾಳುವಂತ ವಾಚ್ಗಳು, ಲಕ್ಷ ಕೋಟಿ ಬೆಲೆ ಬಾಳುವಂತ ವಾಚ್ಗಳು, ವಜ್ರ ಖಚಿತವಾದಂತ ವಾಚ್. ಮಾರ್ಚ್ ಹದಿನೇಳನೇ ತಾರೀಕು DRI ತಂಡ Gujarat ನ ಎಟಿಎಸ್ ಮೇಲೆ ದಾಳಿಯನ್ನ ಮಾಡುತ್ತೆ. ಆಗ ಅಲ್ಲಿ ಸಿಕ್ಕಿರುವಂತ ವಸ್ತುಗಳಿವೆಲ್ಲವೂ ಕೂಡ ಚಿನ್ನದ ಬಿಸ್ಕೆಟ್ಗಳು, ದುಬಾರಿ ವಾಚ್, ಹಾಗೆ ಹಾರ್ಡ್ ಕ್ಯಾಶ್ ಕೂಡ ಸಿಕ್ಕಿದೆ. ಹತ್ತೊಂಬತ್ತು ಪಾಯಿಂಟ್ ಆರು ಆರು ಕೆಜಿ ಮೌಲ್ಯದ ಇತರೆ ಚಿನ್ನಾಭರಣಗಳನ್ನು ಕೂಡ ಸೀಸ್ ಮಾಡಲಾಗಿದೆ. ನಮ್ಮ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಹರೀಶ್, ಏನಿದು ಒಂದಾದ ಮೇಲೆ ಒಂದು ಈ ರೀತಿಯಾದಂತಹ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ, ಇಷ್ಟೊಂದು ಗೋಲ್ಡ್ ಬಿಸ್ಕೆಟ್ಗಳು, ದುಬಾರಿ ವಾಚ್ಗಳು ಇಂಪೋರ್ಟೆಡ್ ಅಂತ ಹೇಳಿದ್ರೆ ಇಲ್ಲೂ ಕೂಡ ಏರ್ಪೋರ್ಟ್ ಸಿಬ್ಬಂದಿಗಳ ನಿರ್ಲಕ್ಷ್ಯ ಎದ್ದು ಕಾಣುತ್ತೆ. ಯಾವಾಗ ಗೊತ್ತಾಯಿತು, ಹೇಗೆ ರೇಡ್ ನಡೀತು ಹರೀಶ್?
ಆ ಹೌದು ಚೈತ್ರ, ಭಾರತದಲ್ಲಿ ಇತ್ತೀಚೆಗೆ ಚಿನ್ನ ಕಳ್ಳ ಸಾಗಾಣಿಕೆದಾರರ ಸಂಖ್ಯೆ ಹೆಚ್ಚುತ್ತಿದೆ ಮತ್ತೆ DRI ಕೂಡ ಕಟ್ಟುನಿಟ್ಟಿನ ಕಾವಲನ್ನ ಇಟ್ಟಿರುವಂತಹದ್ದು. ರನ್ಯಾ ರಾವ್ ಕೇಸನ್ನ ನಾವು ಕರ್ನಾಟಕದಲ್ಲಿ ನೋಡಿದ್ದೇವೆ. ಅದೇ ರೀತಿಯಾಗಿ Ahmedabad ನ ಒಂದು ಫ್ಲಾಟ್ ನಲ್ಲಿ ರೇಡ್ ಮಾಡಿದಂತ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚಿನ ಮೌಲ್ಯದ ಚಿನ್ನ ಚಿನ್ನದ ಗಟ್ಟಿಗಳನ್ನ ಈಗ DRI ಅಧಿಕಾರಿಗಳು ಮತ್ತೆ Gujarat ನ ಎ ಟಿ ಎಸ್ ಅಧಿಕಾರಿಗಳು ವಶಪಡಿಸಿಕೊಂಡಿರುವಂತಹದ್ದು. ಇದೊಂದು ಜಂಟಿ ಕಾರ್ಯಾಚರಣೆ ಆಗಿತ್ತು. Ahmedabad ನ ಒಂದು ಫ್ಲಾಟ್ ನಲ್ಲಿ ಮೊದಲಿಗೆ ದಾಳಿಯನ್ನ ಮಾಡ್ತಾರೆ. ಆ ಫ್ಲಾಟ್ ನಲ್ಲಿ ಸುಮಾರು ಎಂಬತ್ತೇಳು ಕೆಜಿಯಷ್ಟು ಚಿನ್ನದ ಗಟ್ಟಿಗಳನ್ನ ಎ ಟಿ ಎಸ್ ಮತ್ತೆ DRI ಅಧಿಕಾರಿಗಳು ವಶಪಡಿಸ್ಕೊಳ್ತಾರೆ. ಇದರ ಮೌಲ್ಯ ಸುಮಾರು ಎಂಬತ್ತು ಕೋಟಿಗೂ ಹೆಚ್ಚು ಅನ್ನುವಂತಹದ್ದನ್ನ ಅಂದಾಜಿಸಲಾಗಿದೆ. ಮುಖ್ಯವಾಗಿ ಚಿನ್ನ ಅಷ್ಟೇ ಅಲ್ಲ, ಬೆಲೆ ಬಾಳುವಂತಹ ವಸ್ತುಗಳನ್ನು ಕೂಡ ವಶಪಡಿಸಿಕೊಂಡಿರುವಂತಹದ್ದು. ಮುಖ್ಯವಾಗಿ ಈ ಚಿನ್ನ ಏನ್ ಸಿಕ್ಕಿದೆ, ಚಿನ್ನದ ಗಟ್ಟಿಗಳೇನ್ ಸಿಕ್ಕಿದೆ, ಇದು ವಿದೇಶದಿಂದ ತಂದಿರತಕ್ಕಂಥದ್ದು ಅನ್ನೋದು ಗೊತ್ತಾಗ್ತದೆ. ಮತ್ತೆ ವಿದೇಶಿ ಮುದ್ರೆ ಇರತಕ್ಕಂತಹ ಚಿನ್ನದ ಗಟ್ಟಿಗಳನ್ನು ಕೂಡ ಇದು ವಶಪಡಿಸಿಕೊಂಡಿರೋದ್ರಿಂದ ಅಕ್ರಮ ಕಳ್ಳ ಸಾಗಾಣಿಕೆ ಮಾಡಲಾಗಿದೆ, ವಿದೇಶದಿಂದ ಅಕ್ರಮವಾಗಿ ತಂದು Ahmedabad ನ ಒಂದು ಫ್ಲಾಟ್ ನಲ್ಲಿ ಇಡಲಾಗಿದೆ ಅನ್ನುವಂತಹದ್ದು ಗೊತ್ತಾಗ್ತಾ ಇದೆ. ಮುಖ್ಯವಾಗಿ ಅದಷ್ಟೇ ಅಲ್ಲದೆ ಐಷಾರಾಮಿ ವಾಚ್ಗಳು ಕೂಡ ಪತ್ತೆ ಆಗಿರುವಂತಹದ್ದು, ವಜ್ರ ಖಚಿತವಾದಂತಹ ವಾಚ್ಗಳು ಕೂಡ ಪತ್ತೆ ಆಗಿದೆ, ಮತ್ತೆ ನಗದು ಕೂಡ ಪತ್ತೆ ಆಗಿದೆ. ಒಂದು ಕೋಟಿ ಮೂವತ್ತೇಳು ಲಕ್ಷ ನಗದು ಕೂಡ ಪತ್ತೆ ಆಗಿರುವಂತಹದ್ದು. D I D R I ಅಧಿಕಾರಿಗಳು ಮತ್ತೆ ಎ ಟಿ ಎಸ್ ನ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ಈಗ ವಿಚಾರಣೆಯನ್ನ ನಡೆಸ್ತಾ ಇರುವಂತಹದ್ದು. ಮುಖ್ಯವಾಗಿ ಅಕ್ರಮವಾಗಿ ವ್ಯಾಪಾರ ಮಾಡಿ ಅಕ್ರಮದ ಮೂಲಕ ಭಾರತಕ್ಕೆ ತರಲಾಗಿದೆ, Ahmedabad ಗೆ ತರಲಾಗಿದೆ ಅನ್ನೋ ಒಂದು ಗೊತ್ತಾಗ್ತದೆ. ಇದನ್ನ ವಿಮಾನದ ಮೂಲಕ ತಂದ್ರು ಅಥವಾ ಪೋರ್ಟ್ ಮೂಲಕ, ಹಡಗಿನ ಮೂಲಕ ತಂದ್ರು ಅನ್ನುವಂತಹದ್ದನ್ನ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಇಷ್ಟು ಪ್ರಮಾಣದ ಆ ಎಂಬ ಸುಮಾರು ಎಂಬತ್ತೇಳು ಕೆಜಿಯಷ್ಟು ಮೌಲ್ಯದ ಆ ಏನು ಚಿನ್ನವನ್ನ ಸಾಗಾಟನೆ ಮಾಡಿದ್ದಾರೆ ಅಂತಂದ್ರೆ, ಅಕ್ರಮವಾಗಿ ಭಾರತಕ್ಕೆ ತಂದಿದ್ದಾರೆ ಅಂತಂದ್ರೆ ಇದನ್ನ ಹಡಗಿನ ಮೂಲಕವೇ ತಂದಿರಬಹುದು ಅನ್ನುವಂತಹದ್ದು. ಯಾಕೆಂದ್ರೆ ವಿಮಾನದ ಮೂಲಕ ಇಷ್ಟು ಪ್ರಮಾಣದ ಒಂದೇ ಬಾರಿ ಆ ಚಿನ್ನವನ್ನ ತರಲಿಕ್ಕೆ ಅಸಾಧ್ಯ. ಹೀಗಾಗಿ ಹಡಗಿನ ಮೂಲಕ ತಂದಿರಬಹುದು ಅನ್ನುವಂತಹದ್ದನ್ನು ಕೂಡ ಈಗ ಡಿ ಆರ್ I ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಇಷ್ಟು ಪ್ರಮಾಣದ ಹಣ ಇಷ್ಟು ಪ್ರಮಾಣದ ಹಣ ಆಗಿರ್ಬೋದು ಮತ್ತೆ ಚಿನ್ನ ಆಗಿರ್ಬೋದು ಹೇಗೆ ಒಂದು ಫ್ಲಾಟ್ ನಲ್ಲಿ ಸಾಗಿಸಿ ಇರಿಸಲಾಗಿತ್ತು, ಇದರಲ್ಲಿ ಎಷ್ಟು ಜನರ ಕೈವಾಡ ಇದೆ ಮತ್ತೆ ಇದರ ಹಿಂದೆ ಎಷ್ಟು ಜನರು ಇದ್ದಾರೆ ಅನ್ನುವಂಥದ್ರ ಸಂಪೂರ್ಣ ತನಿಖೆಗೆ ಈಗ ಪೊಲೀಸರು ಇಳಿದಿದ್ದಾರೆ.
Right
ಜೊತೆಗೆ ಡಿ ಆರ್ I ನ ಮತ್ತೆ ಎ ಟಿ ಎಸ್ ಅಧಿಕಾರಿಗಳಿಗೆ ಸಂಪೂರ್ಣ ತನಿಖೆಯನ್ನ ಮಾಡ್ತಾ ಇದ್ದಾರೆ. Chaitra.
okay, thank you Harish ಮಾಹಿತಿಗಾಗಿ.